ನಮಸ್ತೆ, ಆಯುಷ್ ಟಿವಿಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕಿಂಗ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮನೆಯಲ್ಲಿ ದಿನನಿತ್ಯ ಅದೇ ಬೋರಿಂಗ್ ಸಲಾಡ್ ತಿಂದು ತಿಂದು ಬೋರ್ ಆಗಿದೆಯಾ? ಖಂಡಿತವಾಗ್ಲೂ ಇಲ್ಲ. ಇವತ್ತು ನಾನು ಒಂದು ಹೆಲ್ದಿಯಾಗಿ ತುಂಬಾ ಟೇಸ್ಟಿಯಾದ ಒಂದು ಸಲಾಡ್ ಅನ್ನ ಹೊಸ ರೀತಿಯಾಗಿ ಯಾವ ರೀತಿ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಇದು ಸಲಾಡ್ ಹೌದು, ಬಟ್ ಇದಕ್ಕೆ ನಾನು ಒಂದು ಡ್ರೆಸ್ಸಿಂಗ್ ಅನ್ನ ಮಾಡ್ತೀನಿ. ಆ ಡ್ರೆಸ್ಸಿಂಗ್ ಮಾಡೋದು ಒಂದು ಟೇಸ್ಟ್ ಅಂದ್ರೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಾನೆ ಹೇಳ್ಬಹುದು. ಸೊ ಈ ಡಿಫ್ರೆಂಟ್ ಟೇಸ್ಟ್ ಇರುವಂತಹ ಈ ಸಲಾಡ್ ಅನ್ನ ಯಾವ ರೀತಿ ಮಾಡಬೇಕು ಅಂಡ್ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ನೋಡೋಣ ಬನ್ನಿ. ಕ್ರೀಮಿ ಸ್ಪ್ರೌಟ್ ಸಲಾಡ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸ್ಪ್ರೌಟ್ಸ್, ಕ್ಯಾರೆಟ್, ಈರುಳ್ಳಿ, ಲೆಟಾಸ್, ಲೋ ಫ್ಯಾಟ್ ಪನ್ನೀರ್, ಹಸಿಮೆಣಸಿನಕಾಯಿ, ಗೋಡಂಬಿ, ಚಾಟ್ ಮಸಾಲ, ಜೀರಿಗೆ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿದ್ರಲ್ಲ ವೀಕ್ಷಕರೇ, ಹೆಲ್ದಿ ಸಲಾಡ್ ಅಂತ ಹೇಳ್ದೆ. ಅದಕ್ಕೆ ಏನಪ್ಪಾ ಹೆಸರು ಅಂತಂದ್ರೆ ಕ್ರೀಮಿ ಸ್ಪ್ರೌಟ್ ಸಲಾಡ್. ಸೊ ಈ ಕ್ರೀಮಿ ಸ್ಪ್ರೌಟ್ ಸಲಾಡ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಟ್ ಮಾಡ್ಕೊಂಡ್ರಿ ಅಲ್ಲ, ಈಗ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಸೊ ಸಲಾಡ್ ಅಂದ್ರೆ ನಾರ್ಮಲ್ ಆಗಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತಾನೆ ಹೇಳ್ಬಹುದು. ಅಂಡ್ ಈ ರೀತಿ ಮಾಡಿ ನೀವು ಸೇವಿಸೋದ್ರಿಂದ ಇನ್ನೂ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. Because ಇದು ಡ್ರೆಸ್ಸಿಂಗ್ ಅಂತ ಏನು ಮಾಡ್ತೀನಲ್ಲ, ಅದು ತುಂಬಾನೇ ಟೇಸ್ಟ್ ಆಗಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಸಲಾಡ್ ಮಾಡೋದಕ್ಕೆ ನಾನು ಮೇನ್ ಆಗಿ ಸ್ಪ್ರೌಟ್ಸ್ ಅನ್ನ ಹಾಕ್ತಾ ಇದ್ದೀನಿ. ಸೊ ಇದು ಮನೆಯಲ್ಲಿ ಮಾಡ್ಕೊಂಡಿರುವಂತಹ ಸ್ಪ್ರೌಟ್ಸ್. ಆದಷ್ಟು ನೀವು ಮನೆಯಲ್ಲೇ ಸ್ಪ್ರೌಟ್ಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಲೈಕ್ ಈ ಹೊರಗಡೆ ಸಿಗೋದು ಎಷ್ಟು ದಿನದಿರುತ್ತೆ ಅಂತಾನು ಹೇಳೋದಕ್ಕಾಗೋದಿಲ್ಲ. ಸೊ ಫ್ರೆಶ್ ಆಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ನಾನು ಸ್ಪ್ರೌಟ್ಸ್ ಅನ್ನ ಬೌಲ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಹೆಲ್ದಿ ಆದ ಕ್ಯಾರೆಟ್. ಸೊ ಈ ಕ್ಯಾರೆಟ್ ಅನ್ನ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನೋಡೋದಕ್ಕೂ ಚೆನ್ನಾಗಿ ಅನ್ಸುತ್ತೆ ಅಂಡ್ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಂಡ್ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ. ಕೆಲವರಿಗೆ ಈರುಳ್ಳಿ ಇಷ್ಟ ಆಗೋದಿಲ್ಲ, ಅವರು ಸ್ವಲ್ಪ ಹಾಕೊಂಡ್ರೆ ಸಾಕು. ಸೊ ಎಷ್ಟು ಬೇಕೋ ಅಷ್ಟು ಈರುಳ್ಳಿಯನ್ನ ಹಾಕಿದ್ದೀನಿ. ಸೊ ಲೆಟಾಸ್ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನ ಕನ್ನಡದಲ್ಲಿ ತರಕಾರಿ ಸೊಪ್ಪು ಅಂತ ಹೇಳ್ತಾರೆ. ಇದಕ್ಕೆ ನಿಮಗೆ ನಾರ್ಮಲ್ ಆಗಿ ನಿಮ್ಮ ಮನೆಗಳ ಹತ್ರ ಅಂಗಡಿಯಲ್ಲಿ ಅಥವಾ ಸೊಪ್ಪಿನ ಅಂಗಡಿಯಲ್ಲಿ, ತರಕಾರಿ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಇದೆಲ್ಲವನ್ನ ಹಾಕಿದ್ದೀನಿ. ಈಗ ಇದು ಸಲಾಡ್ ಒಂದು ರೇಂಜಿಗೆ ರೆಡಿ ಆಗಿದೆ. ಇದಕ್ಕೆ ಈಗ ನಾವು ಡ್ರೆಸ್ಸಿಂಗ್ ಅನ್ನ ರೆಡಿ ಮಾಡಬೇಕು. ಸೊ ಈ ಡ್ರೆಸ್ಸಿಂಗ್ ಏನಪ್ಪಾ ಅಂತಂದ್ರೆ ಒಂದು ಮಿಕ್ಸಿ ಜಾರನ್ನ ತಗೊಳ್ಬೇಕಾಗತ್ತೆ. ಸೊ ಕ್ರೀಮಿ ಸ್ಪ್ರೌಟ್ ಸಲಾಡ್ ಅಂತ ಹೇಳಿದೆ. ಸಲಾಡ್ ಏನೋ ರೆಡಿ ಆಗಿದೆ, ಕ್ರೀಮ್ ರೆಡಿ ಆಗ್ಬೇಕಲ್ವಾ. ಸೊ ಈ ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ನಾನು ಲೋ ಫ್ಯಾಟ್ ಪನ್ನೀರನ್ನ ತಗೊಂಡಿದ್ದೀನಿ. ನೀವು ಮನೆಯಲ್ಲೇ ಪನ್ನೀರ್ ಮಾಡ್ಕೊಂಡ್ರು ಓಕೆ, ಅಥವಾ ಆರ್ಗ್ಯಾನಿಕ್ ಆದ ಪನ್ನೀರನ್ನ ನೀವು ಯೂಸ್ ಮಾಡ್ಕೊಂಡ್ರೆ ಬೆಟರ್ ಅಂತ ಹೇಳ್ತೀನಿ. ಸೊ ಒಂದು ಮಿಕ್ಸಿ ಜಾರಿಗೆ ಪನ್ನೀರನ್ನ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು 2 ರಿಂದ 3 ಕ್ಯಾಶ್ಯೂ ನಟ್ಟನ್ನ ಹಾಕೊಳ್ತಾ ಇದ್ದೀನಿ. ಸೊ ಗೋಡಂಬಿಯನ್ನ ಆ್ಯಡ್ ಮಾಡ್ಕೊಂಡಿದೀವಿ. ಇದಕ್ಕೆ ಒಂದೇ ಒಂದು ಮೆಣಸಿನ್ಕಾಯಿ ಸಾಕು, ತುಂಬಾ ಜಾಸ್ತಿ ಬೇಡ, because ಖಾರ ಆಗ್ಬಿಡುತ್ತೆ. ಒಂದೇ ಒಂದು ಮೆಣಸಿನ್ಕಾಯಿನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡರ್, ನಂತರ ಸ್ವಲ್ಪ ಚಾಟ್ ಪೌಡರು. ಇದೆಲ್ಲ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ತಿನ್ನೋದಕ್ಕೂ ತುಂಬ ಚೆನ್ನಾಗಂತ ಅನ್ಸುತ್ತೆ. ಆ್ಯಂಡ್ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇಲ್ಲಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಸಲಾಡಿಗೆ ಉಪ್ಪು ಹಾಕಿಲ್ಲ, ಇಲ್ಲಿ ಕ್ರೀಮ್ಗೆ ಉಪ್ಪು ಹಾಕ್ತಾ ಇದ್ದೀನಿ. Because ಕ್ರೀಮಿಗೆ ಹಾಕೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ. ಸೊ ಉಪ್ಪು ಹಾಕಿದ್ದೀನಿ. ಸೊ ಫೈನಲ್ ಆಗಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ.
ಸೊ ಎಲ್ಲ ಆ್ಯಡ್ ಮಾಡಾಗಿದೆ. ಸ್ವಲ್ಪ ನೀರು ಹಾಕಿ ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಇವಾಗ ನಾವು ಅದು ಸಲಾಡ್ ಏನು ಮಾಡ್ಕೊಂಡಿದೀವಲ್ಲ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕ್ರೀಮನ್ನು ಮಿಕ್ಸ್ ಮಾಡಿ ನಾವು ಕ್ಲೀನಾಗಿ ಸಲಾಡ್ಗೆಲ್ಲವೂ ಹೋಗೋ ಹಾಗೆ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಈಸಿಯಾಗಿ ಹೇಗೆ ಒಂದು ಕ್ರೀಮಿ ಸ್ಪ್ರೌಟ್ ಸಲಾಡನ್ನು ಮಾಡ್ಕೊಳ್ಳೋದು ಅಂತ. So creamy sprout salad ready ಆಗಿದೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಟೇಸ್ಟ್ ಕೂಡ 100% ನಾನು ಹೇಳ್ತೀನಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ದೊಡ್ಡವ್ರು ಯಾರು ಬೇಕಾದರೂ ಇದನ್ನು ಸೇವಿಸ್ಬೋದು. ಇದನ್ನು ನಾವು ಸೇವಿಸೋದ್ರಿಂದ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಎಲ್ಲವೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಡಿಫಿಷಿಯನ್ಸಿ ಇದೆ ಅಂತ ಟ್ಯಾಬ್ಲೆಟನ್ನು, ಸಪ್ಲಿಮೆಂಟ್ಸನ್ನು ತಗೊಳ್ತಾ ಇದ್ದೀರಾ, ಸೊ ಅದೆಲ್ಲವನ್ನ ಬಿಟ್ಟು ನೀವು ಇದನ್ನು ಆರ್ಗ್ಯಾನಿಕ್ ಆಗಿ ನೀವು ಟ್ರೈ ಮಾಡೋದ್ರಿಂದ ಹೆಲ್ದಿಯಾಗೂ ಕೂಡ ಇರ್ತೀರಾ ಆ್ಯಂಡ್ ಈಸಿಯಾಗಿ ಆ್ಯಂಡ್ ಕಡಿಮೆ ಖರ್ಚಿನಲ್ಲಿ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಮನೆ ಅಡುಗೆ ಮನೆ ಇದೆಯಲ್ಲ, ಅದೊಂದು ಮೆಡಿಕಲ್ ಸ್ಟೋರ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗೆ ನಿಮ್ಗೆ ಅಲ್ಲೇ ನಿಮ್ಗೊಂದು ಸೊಲ್ಯೂಷನ್ ಸಿಕ್ಬಿಡುತ್ತೆ. ಯಾವುದಕ್ಕೆ ಯಾವುದು ನಾವು ಬಳಸಬೇಕು ಅಂತ ಗೊತ್ತಿರಬೇಕು ಅಷ್ಟೇ. ಹೆಲ್ದಿ ಆದ ರೆಸಿಪಿ ಬೇಕು, ತುಂಬ ಕ್ವಿಕ್ ಆಗಿ ಆಗಬೇಕು ಮತ್ತೆ ಅದು ಟೇಸ್ಟಿಯಾಗೂ ಕೂಡ ಇರಬೇಕು ಅಂತಂದ್ರೆ ನೀವು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಸೊ ಇದರಲ್ಲಿ ತೋರಿಸುವಂಥ ರೆಸಿಪೀಸನ್ನು ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು. ಸೊ ಇದರಿಂದ ನಿಮಗೆ ಯಾವುದೇ ರೀತಿಯ ಡಿಫಿಷಿಯನ್ಸಿ ಇದ್ರೆ ಅದು ಖಂಡಿತವಾಗ್ಲೂ ಕಂಟ್ರೋಲಿಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಇಂತಹದೇ 10 ಹಲವಾರು ಹೆಲ್ದಿ ರೆಸಿಪೀಸ್ನೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.